ಸೊ ನಿನ್ನೆ ಮೋಹನ್ ಕುಮಾರ್ ಅವರೇ ನಮ್ಮ ಪಿಡಿಓ ಇದ್ದಾರೆ ನೆಲಮಂಗಲ ತಾಲೂಕಿನಲ್ಲಿ. ಗ್ರಾಮ ಪಂಚಾಯತಿನಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಕೆಲ ಹಿಂದೆ ಕೆಲಸ ಮಾಡ್ತಾ ಇರುವಂತ ಡಾಟಾ ಎಂಟ್ರಿ ಆಪರೇಟರ್ ಫ್ಯಾಮಿಲಿ ಅವರೆಲ್ಲ ಬಂದು ಏನೋ ಒಂದು ಕಾರಣಕ್ಕಾಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ವಿಷಯ ನ್ಯಾಯಾಲಯದಲ್ಲಿ ಕೂಡ ಪ್ರಕರಣ ದಾಖಲಾಗಿದೆ, ನಡೀತಾ ಇದೆ. ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದಾಗೆ ಕೂಡ ಈ ರೀತಿ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ ಮತ್ತೆ ಕಾನೂನಲ್ಲೂ ಕೂಡ ಅದಕ್ಕೆ ತುಂಬಾ ವಿರೋಧಗಳಿದೆ. ಸೊ ಎನಿವೆ, ಡ್ಯೂಟಿ ಅವರ್ಸ್ ಅಲ್ಲಿ ಇದ್ದಾಗ ಮನವಿಯನ್ನು ಕೊಡ್ಬೋದು. ಅವ್ರು ಕೊಡ್ಲಿಲ್ಲ ಅಂದ್ರೆ ಮೇಲಧಿಕಾರಿಗಳು ಹೇಳಿ ಕಾನೂನಲ್ಲಿ ಅವಕಾಶ ಇದೆ. ಆದ್ರೆ ಎಲ್ಲ ಒಂದ್ ಕಡೆ ಈ ರೀತಿಯಾಗಿ ತೆಗೆದುಕೊಳ್ಳುವಂತ ನಿರ್ಧಾರವನ್ನ ನಮ್ಮ ತಾಲೂಕು, ಜಿಲ್ಲೆ, ರಾಜ್ಯದ ಎಲ್ಲ ನೌಕರರು ಕೂಡ ನಾವು ಖಂಡನೆಯನ್ನ ವ್ಯಕ್ತಪಡಿಸ್ತೇವೆ. ಈ ವಿಚಾರದಲ್ಲಿ ಪೊಲೀಸ್ ಇಲಾಖೆ ಈಗಾಗಲೇ ಕ್ರಮವನ್ನು ಕೈಗೊಂಡು ಒಬ್ಬನ ಅರೆಸ್ಟ್ ಮಾಡೋ ಕೆಲಸ ಮಾಡಿದೆ. ಸರಿಯಾದ ಬಿಗಿಯಾದ ಸೆಕ್ಷನ್ಸ್ ಗಳನ್ನ ಹಾಕಿರೋದು ಕೂಡ ನಾನು ಸ್ವಾಗತಿಸ್ತೇನೆ. ಇನ್ನು ಉಳಿದಂತ ಮೂರು ಜನ ಕೂಡ ಅರೆಸ್ಟ್ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇಡೀ ರಾಜ್ಯಕ್ಕೆ ಒಂದು ಸಂದೇಶಗಳು ಹೋಗ್ಬೇಕಾಗ್ತದೆ. ಪಿಡಿಒಸ್ಗಳು ರಾತ್ರಿ ಹಗಲು ತಮ್ಮ ಜೀವದ ಹಂಗನ್ನು ತೊರೆದು, ಆ ರೆವಿನ್ಯೂ ಇರಲಿ, RDPR, service oriented department. ಅವ್ರಿಗೆ ರಾತ್ರಿ 12 ಗಂಟೆಗೆ ಫೋನ್ ಮಾಡಿದ್ರು ಕೆಲಸ ಮಾಡಬೇಕು, ಬೆಳಗ್ಗೆ 5 ಗಂಟೆಗೆ ಹೋದ್ರು ಕೆಲಸ ಮಾಡಬೇಕು. ನೀರು, ಚರಂಡಿ, ರಸ್ತೆ ಅಭಿವೃದ್ಧಿ, ಗ್ರಾಮೀಣ ಭಾಗದಲ್ಲಿರುವಂತ ಸಮಸ್ಯೆಗಳಿಗೆ ಧ್ವನಿಯ ಕೆಲಸ ಮಾಡೋ ಸಂದರ್ಭದಲ್ಲಿ ನಾಗರಿಕರಲ್ಲಿ, ಸಮಾಜದ ವ್ಯಕ್ತಿಗಳು ಕೈ ಜೋಡಿಸಬೇಕಾಗ್ತದೆ. ಅವರೆಲ್ಲ ಒಂದ್ ಕಡೆ ಆ ವ್ಯವಸ್ಥೆಯಿಂದ ದೂರ ಇದ್ರೆ ನಾಳೆ ನೀರ್ಗಂಟೆಗಳಿರ್ಬೋದು, ಬಿಲ್ ಕಲೆಕ್ಟರ್ಗಳಿರ್ಬೋದು, ಸೆಕ್ರೆಟರಿಗಳಿರ್ಬೋದು, ಪಿಡಿಒಸ್ಗಳು ದೂರ ಆದ್ರೆ ವ್ಯವಸ್ಥೆ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಈ ಹಿನ್ನೆಲೆಯಲ್ಲಿ ಏನು ನಿನ್ನೆ ಘಟನೆ ನಡೆದಿದೆ, ಅದನ್ನು ತೀವ್ರವಾಗಿ ಖಂಡಿಸ್ತೇವೆ. ಅದ್ರ ಬಗ್ಗೆ ಕೂಡ ಇನ್ನೂ ಮೂರು ಜನ ಕೂಡ <clears throat> arrest ಮಾಡಬೇಕು. ಮತ್ತೆ ನಾವಿಷ್ಟೇ ಹೇಳೋದು, ಸಂಘಟನೆ ಕಡೆಯಿಂದ ನಮ್ಮ RDPR ಇಲಾಖೆ ಇರಲಿ, ಬೇರೆ ಇಲಾಖೆಯಲ್ಲಿ ಯಾರು ಧೃತಿಗೆಡುವಂಥದ್ದು ಬೇಡ. ಹಿಂದೆಲ್ಲ ಕೂಡ RDP ಇಲಾಖೆನಲ್ಲಿ ಬಹಳಷ್ಟು ಜನ ಕೆಲಸ ಬಿಟ್ಟು ಹೋಗ್ತಾ ಇದ್ರು, ನೌಕರಿ ಕಳ್ಕೊಳ್ತಾ ಇದ್ರು, ಅನೇಕ ಬೇರೆ ಬೇರೆ ಸಾವಿಗೆ ಶರಣಾಗ್ತಾ ಇದ್ರು. ಈಗ ಬದಲಾಗಿದೆ. ಕಳೆದ 5 ವರ್ಷಗಳಿಂದ ಒಂದು ಧೈರ್ಯ ಬಂದಿದೆ. ಸೊ ನಾನಿಲ್ಲಿ ಅವ್ರಿಗೆ ಹೇಳಿಕ್ಕೆ ಬಯಸ್ತೇನೆ, ಆಕಸ್ಮಿಕವಾಗಿ ನಡೆದಂತ ಘಟನೆ, ಉದ್ದೇಶ ಇಟ್ಕೊಂಡು ಪ್ರೀ ಪ್ಲಾನ್ ಮಾಡ್ಕೊಂಡಿರೋಂಥ ಘಟನೆಗಳಿದು. ಸೊ ಹಾಗಾಗಿ ಇನ್ನು ಮುಂದೆ ನಾನು ಹೇಳಿಕ್ಕೆ ಬಯಸ್ತೇನೆ, ಈ ತರದ ಯಾವುದೇ ಬೆದರಿಕೆಗಳಿಗೆ ಯಾವುದೇ ನೌಕರರುಗಳು ಎದುರುವಂಥದ್ದು, ಬೆದರುವಂಥದ್ದು, ಜಗ್ಗುವಂಥದ್ದು ಬೇಡ. ನಿಮ್ ಜೊತೆ ತಾಲೂಕು, ಜಿಲ್ಲೆ, ರಾಜ್ಯದಲ್ಲಿ ಸಾವಿರಾರು ಸಂಖ್ಯೆ ನೌಕರ ಸಮೂಹ ಇದೆ. ಇನ್ನೂ ಕೂಡ ಮುಂದುವರೆದ ಏನಾದ್ರು ಮಾಡ್ಲಿಕ್ಕೆ ಹೋದ್ರೆ ಆ ತಾಲೂಕಿರ್ಲಿ, ಜಿಲ್ಲೆ ಇರಲಿ, ಬಂದ್ ಮಾಡಿ ಹೋರಾಟ ಮಾಡಿ ನ್ಯಾಯ ಕೊಡಿಸುವಂತ ಶಕ್ತಿ ಸಾಮರ್ಥ್ಯ ಸಂಘಟನೆಗಿದೆ. ಆ ಧೃತಿಗೆಡುವಂಥದ್ದು ಬೇಡ. ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುವಂತ ಕೆಲಸವನ್ನು ನಾವು ಕಳೆದ 5 ವರ್ಷಗಳಿಂದ ಮಾಡಿದ್ದೇವೆ, ಈಗಲೂ ಕೂಡ ಮಾಡ್ತೇವೆ ಎನ್ನುವಂಥದ್ದನ್ನ ಹೇಳ್ತಾ, ಪೊಲೀಸ್ ಇಲಾಖೆ ಉಳಿದಂತವ್ರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ನಾನು ಕೂಡ ಪೊಲೀಸ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತೇನೆ. ಮಾನ್ಯ ಸಚಿವರು ಇರ್ಬೋದು, ಮೇಲ್ಮಟ್ಟದ ಅಧಿಕಾರಿಗಳಿಗೆ ಕೂಡ ಈ ವಿಷಯವನ್ನ ಗಮನಕ್ಕೆ ತರ್ತೇವೆ. ನೌಕರಿಗೆ ಧೈರ್ಯ ತುಂಬ ಕೆಲಸ ಮಾಡ್ತೇವೆ. ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೇನೆ, ಕಾನೂನುಗಳಿದೆ ಈ ದೇಶದಲ್ಲಿ, ಕಾನೂನುಗಳನ್ನ ಕೈಗೆತ್ತಿಕೊಳ್ಳುವಂತ ಕೆಲಸವನ್ನ ಯಾರು ಕೂಡ ಮಾಡಬಾರ್ದು.